ನಮಸ್ಕಾರ ರೀ ನಮ್ಮ ಸೇಡಂ ಮಂದಿಗೆಲ್ಲ. ಇವತ್ತ ಏನ್ ಕೆಲಸ ಮಾಡೀನಿ ಅದು ಒಂದೇ ನಿಮಿಷದಲ್ಲಿ ನೋಡೋಣ ಬನ್ನಿ. ಇವ್ರು ನೋಡ್ರಿ, ನಮ್ಮ ಮೊದಲ ಗ್ರಾಹಕರು ಒಂದು ರೀಚಾರ್ಜ್ ಮಾಡ್ರಿ ಅಂತ ಹೇಳಿ ಬಂದಿದ್ರು ನೋಡ್ರಿ. ರೀಚಾರ್ಜ್ ಮಾಡ್ದ. ಇವರು ಒಂದು ಏರ್ಟೆಲ್ ಸಿಮ್ ಬೇಕಂತ ಹೇಳಿ ಬಂದಿದ್ರು ನೋಡ್ರಿ. ಏರ್ಟೆಲ್ ಸಿಮ್ ಕೊಟ್ಟು ಕುಂತಿದ್ ನೋಡ್ರಿ. ಇವರು ಒಂದು ರೀಚಾರ್ಜ್ ಮಾಡ್ರಿ ಅಂತ ಹೇಳಿ ಬಂದಿದ್ರು ನೋಡ್ರಿ. ರೀಚಾರ್ಜ್ ಮಾಡ್ದ. ಇವ್ರ ಅಮ್ಮೋರು ಒಂದು ಏರ್ಟೆಲ್ ಸಿಮ್ ಬೇಕಂತ ಹೇಳಿ ಬಂದಿದ್ರು ನೋಡ್ರಿ. ಏರ್ಟೆಲ್ ಸಿಮ್ ಕೊಟ್ಟು ಕುಂತಿದ್ದ. ಇವ್ರು ನೋಡ್ರಿ, ಇಲ್ಲೇ ನಮ್ಮ ಎಂ ಪಿ ಎಸ್ ಶಾಲೆ ಮಕ್ಕಳು ಊಟ ಟೈಮಿಗೆ ಬಂದಿದ್ರು ನೋಡ್ರಿ. ನಿಮ್ಮ ವಿಡಿಯೋಗಳು ನೋಡ್ತಾ ಇರ್ತೀವಿ ಅಂತಂದ್ರು. ಇವರು ಒಂದು ರೀಚಾರ್ಜ್ ಮಾಡ್ರಿ ಅಂತ ಹೇಳಿ ಬಂದಿದ್ರು ನೋಡ್ರಿ. ರೀಚಾರ್ಜ್ ಮಾಡಿ ಕುಂತಿದ್ದ. ಇವರು ಒಂದು ಜಿಯೋ ಸಿಮ್ ಬೇಕಂತ ಹೇಳಿ ಬಂದಿದ್ರು ನೋಡ್ರಿ. ಜಿಯೋ ಸಿಮ್ ಕೊಟ್ಟ. ನಿಮ್ಮ ವಿಡಿಯೋ ನೋಡ್ತಾ ಇರ್ತೀವಿ ಅಂತಂದ್ರು. ಇವರು ಏಕು ಏರ್ಟೆಲ್ ಸಿಮ್ ಹೋನಾ ಬೈ ಅಂತೇಳಿ ಬಂದಿದ್ರು. ಏರ್ಟೆಲ್ ಸಿಮ್ ಕೊಟ್ಟ. ಇವರು ಒಂದು ಏರ್ಟೆಲ್ ಸಿಮ್ ಬೇಕಂತೇಳಿ ಬಂದಿದ್ರು ನೋಡ್ರಿ. ಏರ್ಟೆಲ್ ಸಿಮ್ ಕೊಟ್ಟು ಕುಂತಿದ್ ನೋಡ್ರಿ. ಇವ್ರು ನೋಡ್ರಿ, ಇಲ್ಲೇ ನಮ್ಮ ಜೂನಿಯರ್ ಕಾಲೇಜಿನಲ್ಲಿ ಇರ್ತಕ್ಕಂಥ ಹೈಸ್ಕೂಲ್ ಶಾಲೆ ಮಕ್ಕಳು ಮಸ್ತ್ ವಿಡಿಯೋ ಬನಾತೆ ಬೈ ಅಂತ ಬಂದಿದ್ರು ನೋಡ್ರಿ. ಇವ್ರು ನೋಡ್ರಿ, ಇಲ್ಲೇ ನಮ್ಮ ಸೇಡಂ ಫಾಲೋವರ್ಸು, ನಿಮ್ಮ ವಿಡಿಯೋಗಳು ನೋಡ್ತಾ ಇರ್ತೀವಿ, ಸರಿಯಾಗಿರ್ತಾವಂತಂದರು. ಎಲ್ಲರಿಗೂ ನಮಸ್ಕಾರ.